ಅದಮ್ಯ ಚೇತನ ಅನ್ನುವ ಫೌಂಡೇಶನ್ನ ಮೂಲಕ ಅನ್ನ, ಅಕ್ಷರ, ಆರೋಗ್ಯ ಹೀಗೆ ಹಲವು ಕ್ಷೇತ್ರಗಳಿಗೆ ಬೆಂಬಲವಾಗಿ ನಿಂತು ಆರ್ತರಿಗೆ ಆಶ್ರಯವಾದವರು ಇವತ್ತು ನಮ್ಮ ಅಭ್ಯಾಗತರಾಗಿರುವುದು ನಮಗೆ ಅತ್ಯಂತ ಸಂತಸದ ಸಂಗತಿ. ಇಂತಹ ಸೇವೆಯನ್ನು ನಿರಂತರವಾಗಿ ಮುಂದುವರಿಸುವುದಕ್ಕೆ ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತಿನ ಸಕಲ ಸೌಭಾಗ್ಯಗಳು ಒದಗಲಿ ಅಂತ ನಾವು ನೀವು ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ತಾ ಇರುವುದು ನಮಗತ್ಯಂತ ಹೆಮ್ಮೆ ಎನಿಸಿದೆ, ನಮಗತ್ಯಂತ ಸಂತಸವನ್ನು ತಂದಿದೆ ಅಂತ ಹೇಳ್ತಾ ಅವರಿಗೆ ಈ ಗೌರವದ ಅಭಿವಂದನೆಗಳನ್ನು ಸಲ್ಲಿಸುವ.
ಇವತ್ತಿನ ಸಹಾಯ ಹಸ್ತ ಯೋಜನೆ ನೆರವು ಅನ್ನುವಂಥ ಒಂದು ವಿಶಿಷ್ಟ ಕಾರ್ಯಕ್ರಮದಲ್ಲಿ ಒಂದು ಸಾಮಾನ್ಯ ಸ್ಕೂಟರ್ನಿಂದ ಶುರು ಮಾಡಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದ ಉದ್ದಿಮೆಯನ್ನು ಬೆಳೆಸುವ ಆ ಪ್ರಕಾಶದ ಸಹಿತ ತನ್ನ ವಿಶಿಷ್ಟವಾದ ಮಾನವೀಯತೆಯ ಗುಣಗಳ ಜೊತೆಗೆ ದಾನ ಧರ್ಮದ ಆ ಒಂದು ಪ್ರಕಾಶದ ಜೊತೆಗೆ ಪ್ರಕಾಶಮಾನರಾಗಿರುವಂಥ ಶ್ರೀ ಪ್ರಕಾಶ್ ಶೆಟ್ಟಿ ಅವರೇ. ಇನ್ನೊಬ್ಬರು ಶ್ರೀ ಸುರೇಶ್ ಶೆಟ್ಟಿಯವರು, ಅವರು ನನಗೆ ಭೇಟಿಯಾದಾಗನೇ ಹೇಳ್ತಾ ಇದ್ರು, ನಾವು ಅನಂತಕುಮಾರ್ ಅವರ ಶಿಷ್ಯರು ಅಂಥೇಳಿ. ಹೀಗಾಗಿ ನನಗನ್ಸುತ್ತೆ ಮತ್ತೇನೂ ಪರಿಚಯ ಬೇಕಾಗಿಲ್ಲ, ಅವರ ಮಾತಿನ ಮುಖಾಂತರನೇ ನನಗೆ ಅವರ ನಿಜ ಪರಿಚಯ ಆಯಿತು. ಇಷ್ಟು ಬಹಳ ಸುಸಂಸ್ಕೃತರು ಸಜ್ಜನರು ಆಗಿರುವಂತಹ ಶ್ರೀ ಸುರೇಶ್ ಶೆಟ್ಟಿ ಅವರೇ. ಮತ್ತೊಬ್ಬರ ಬಗ್ಗೆ ಹೇಳಬೇಕಾಗೇ ಇಲ್ಲ, ಡಾಕ್ಟರ್ ಮೋಹನ್ ಆಳ್ವಾ ಅವರು. ನಾನು ಅವರ ವಿದ್ಯಾರ್ಥಿಗಳು ಒಬ್ಬೊಬ್ಬರೇ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಿರೋರು, ಯಾವ ಇನ್ಸ್ಟಿಟ್ಯೂಟ್ ಅಂತ ಕೇಳಬೇಕಾಗೇ ಇಲ್ಲ, ಎಲ್ಲರೂ ಆಳ್ವಾಸ್ ಇನ್ಸ್ಟಿಟ್ಯೂಟ್ ಅವರೇ. ಇನ್ನು ಮಕ್ಕಳಿಗೆ ಇಷ್ಟು ಅಭಿನಂದನೆಗಳು ಬಂದಾಗ ಅವ್ರಿಗೆ ಯಾವ ರೀತಿಯ ಪುರಸ್ಕಾರ ಪ್ರಶಸ್ತಿ ಕೊಡಬೇಕು, ಬಹುಶಃ ನಮ್ಮ ಹತ್ರ ಪ್ರಶಸ್ತಿ ಇಲ್ಲ. ಇನ್ನೊಬ್ಬ ಬಹಳ ವಿಶಿಷ್ಟವಾಗಿರುವಂಥವ್ರು, ಅವರ ಹೆಸರು ಅಷ್ಟೇ ಬಹಳ ವಿಶೇಷವಾಗಿದೆ, ಆಶಾ ಪ್ರಕಾಶ್ ಶೆಟ್ಟಿ ಅವರು. ಈ ಥರದ ಒಂದು ಸಾಮಾನ್ಯ ಕುಟುಂಬದಿಂದ ಬಂದು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕು, ಕೆಲಸ ಮಾಡಬೇಕು ಅಂತಂದ್ರೆ ಆ ಕನಸು ಏನಿರುತ್ತೆ, ಆ ಆಶೆ ಏನಿರುತ್ತೆ, ಅದಕ್ಕೆ ನಿರಂತರವಾಗಿ ಅದಕ್ಕೆ ನೀರೆರಿತಾ ಅದನ್ನು ಪೋಷಣೆ ಮಾಡಲಿಕ್ಕೆ ಒಬ್ಬ ಸಹಧರ್ಮಿಣಿಯಾಗಿ ಆಶಾ ಅವರು ಬಹಳ ವಿಶಿಷ್ಟವಾದ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಾನು ನನಗೆ ಒಂದು ಯಾರ್ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಪಟ್ಟಿಯನ್ನು ಕೊಟ್ಟರು. ಹಣ ಅಂತೂ ಸುಮಾರು 6 ಕೋಟಿಯಷ್ಟು ನೆರವು, ಎಷ್ಟೋ ಎಷ್ಟೋ ಉದ್ಯಮಗಳಿಗೆ ಅದು ಅವರ ಆನ್ಯುವಲ್ ಟರ್ನ್ ಓವರ್ ಆಗಿರ್ತದೆ, ಪ್ರಾಫಿಟ್ಟು ಅಲ್ಲ, ಟರ್ನ್ ಓವರು 6 ಕೋಟಿ ಮಾಡುವಂಥವ್ರು ಬಹಳ ಕಡಿಮೆ ಜನ ಇದ್ದಾರೆ. ಆದರೆ ಒಂದೇ ದಿನ ಒಂದೇ ವೇದಿಕೆಯಿಂದ ಇಷ್ಟು ದೊಡ್ಡ ರೀತಿಯಲ್ಲಿ ನೆರವು ಕೊಡ್ತಾ ಇರೋದು, ಸಾಂಕೇತಿಕವಾಗಿ ಇಲ್ಲಿ ಒಂದು 10-15 ಜನರನ್ನ ಕರೆದ್ರೆ ನೂರಾರು ಜನರಿಗೆ, ಸಾವಿರಾರು ಜನರಿಗೆ ಇವತ್ತು ಸಹಾಯ ಮಾಡ್ತಿರುವಂತಹ ಈ ಒಂದು ನೆರವಿನ ಗುಚ್ಛ. ನಾನು ಆ ಪಟ್ಟಿ ನೋಡ್ತಾ ಇದ್ದೆ, SSLCಯಲ್ಲಿ ಔಟ್ ಆಫ್ ಔಟ್ ಪಡೆದಿರುವಂತಹ ದೀಕ್ಷಾ ಶೆಟ್ಟಿ ಇರಬಹುದು. ಹಾಗೇನೇ 27 ವರ್ಷದ ನಂತರ ಒಂದು ವಿಶ್ವವಿದ್ಯಾಲಯದಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್, ಎಲ್ಲ ಸಬ್ಜೆಕ್ಟ್ನಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಿರುವಂತಹ ಆ ಹುಡುಗಿಯನ್ನು ಹುಡುಕಿ ಅವಳಿಗೆ ಗೌರವ ಕೊಟ್ಟಿರುವಂಥದ್ದು ಇರ್ಬೋದು. ದಿವ್ಯಾಂಗರಾಗಿರುವಂತಹ ಈ ಮಕ್ಕಳು ನಮಗೆ ಮತ್ತೆ ನಾವು ಏನಾದರೂ ಕೆಲಸ ಮಾಡಬೇಕು, ಆ ಮಕ್ಕಳು, ಈ ಪುಟ್ಟ ಪುಟ್ಟ ಮಕ್ಕಳು ಹಣತೆಯನ್ನು ಮಾಡಿ ಆ ದೀಪವನ್ನು ಬೆಳಗಿಸುವಂಥ ಕೆಲಸವನ್ನು ಮಾಡಿದಾಗ ನಾವು ಎಷ್ಟೋ ಸಲ ಬಿಡು ಏನು ಮಾಡಬೇಕು ಅಂತ ಅನಿಸ್ತಾ ಇರ್ತದೆ ನಮಗೆ, ಎಲ್ಲ ಅಂಗಗಳು ಸರಿಯಾಗಿದ್ದವ್ರಿಗೆ. ಆದರೆ ಅವರಿಗೆ ಪ್ರೇರಣೆ ಕೊಡುವಂತಹ ದಿವ್ಯಾಂಗ ಮಕ್ಕಳನ್ನ ವೇದಿಕೆಯ ಮೇಲೆ ಕರೆದು ಅವರಿಗೆ ನೆರವನ್ನು ನೀಡಿರುವಂತಹದ್ದಿರ್ಬೋದು. ಆ ಪಟ್ಟಿನ ನೋಡ್ತಾ ಇದ್ರೆ ಆ ಸೇವಾಭಾರತಿ ಸಂಸ್ಥೆ ಮಾಡ್ತಿರುವಂತಹ ಕೆಲಸಕ್ಕೆ ಬೆನ್ನು ತಟ್ಟಿದ್ದು, ಶಿವಾಯ ಫೌಂಡೇಶನ್ ಅನ್ನುವಂಥವ್ರಿಗೆ ಸಹಾಯ ಮಾಡಿದ್ದಿರ್ಬೋದು. ವಿದ್ಯಾವರ ಶ್ರೀ ನಾರಾಯಣ ಗುರು ಅವರ ಒಂದು ವಿಚಾರಗಳನ್ನ ಪ್ರಸಾರ ಮಾಡ್ತಾ ಆ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗ್ತಿರುವಂತಹ ಯುವಕರಿಗೆ ಅವರಿಗೆ ಸಹಾಯ ಹಸ್ತ ನೀಡಿರುವಂತಹದ್ದು, ಅಂತಾರಾಷ್ಟ್ರೀಯ ಸಂಸ್ಥೆ ಆಗಿರುವಂತಹ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಕೊಡುವಂಥದ್ದು, ಇನ್ನು ನಮ್ಮ ಕರ್ನಾಟಕದ ಆ ಮೆರುಗನ್ನ ಇಡೀ ಜಗತ್ತಿಗೆ ತೋರಿಸುವಂತಹ ಯಕ್ಷಗಾನ ಮೇಳವನ್ನು ನಿರ್ವಹಿಸ್ತಿರುವಂತಹ ಪಟ್ಲ ಸತೀಶ್ ಶೆಟ್ಟಿ ಅವರಿಗೂ ಕೊಟ್ಟಿರೋದು. ಇದು ಸಾಂಕೇತಿಕ ಆದರೆ ಆ ವೇದಿಕೆ ಆ ಭಾಗದಲ್ಲೂ ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನ ಮತ್ತು ವಂದನೆಗಳನ್ನು ಹೇಳ್ತೀನಿ. ಹಾಗೆ ವೇದಿಕೆಯ ಎದುರುಗಡೆ ಇರುವಂತಹ ಎಲ್ಲ ಗಣ್ಯರೇ, ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನಾನು ಕಳೆದ ಸುಮಾರು 30 ವರ್ಷದಿಂದನೇ ಇರ್ಬೋದು, ಮನುಷ್ಯ ಅನಂತಕುಮಾರ್ ಅವ್ರನ್ನ ಮದುವೆ ಆದ ಮೇಲೇನು ಬಹಳಷ್ಟು ಬೇರೆ ಬೇರೆ ಥರದ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾ ಇದ್ದೆ. ಅಲ್ಲೂ ಕೂತ್ಕೊಂಡು ಭಾಗವಹಿಸ್ತೀನಿ, ಇಲ್ಲೂ ಕೂತ್ಕೊಂಡು ಭಾಗವಹಿಸಿದ್ದೀನಿ, ನಂತರನೂ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತೀನಿ. ಆದರೆ ಈ ರೀತಿಯಲ್ಲಿ ನಾವೇ ಜನರನ್ನು ಹುಡುಕಿಕೊಂಡು ಹೋಗಿ ಸೂಕ್ತ ವ್ಯಕ್ತಿಗಳಿಗೆ ಆ ನೆರವನ್ನು ಕೊಡುವಂತಹ ಆ ಚಿಂತನೆ ಮತ್ತು ಅದನ್ನು ಮಾಡಿರುವಂತಹ ರೀತಿ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಅದನ್ನ ಬರೀ ಅದು ಭಾಷಣದ ಮಾತಲ್ಲ, ಅದನ್ನ ಕೃತಿಯಲ್ಲಿ ತೋರಿಸಿರುವಂಥದ್ದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಬೇಡಂತನು ಅಂತ ಹೇಳಿ ನಮ್ಮ ದಾಸರು ಹೇಳಿದರು. ಹಾಗೆ ಸಂಸ್ಕೃತದಲ್ಲೂ ಒಂದು ಮಾತಿದೆ, ಅಥರ್ವವೇದದಲ್ಲಿ ಬರುತ್ತೆ, ಶತಹಸ್ತ ಸಮಾಹರಹ ಸಹಸ್ರಹಸ್ತ ಸಂಕಿರ ಅಂತ. ಅಂದ್ರೆ 100 ಹಸ್ತದಿಂದ ನಾವು ಗಳಿಕೆಯನ್ನ ಮಾಡಬೇಕು, ಸಹಸ್ರ ಹಸ್ತದಿಂದ ಅದನ್ನ ಜನರಿಗೆ ತಲುಪಿಸಬೇಕು ಅಂತ ಹೇಳಿ. ಈ ರೀತಿಯಲ್ಲಿ ಯಾವ ಒಂದು ಭಾರತದ ಈ ಅಸ್ಮಿತೆ ಇದೆ, ನಮ್ಮ ದೇಶದ ಅಸ್ಮಿತೆಯ ಬಗ್ಗೆ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತೀವಿ. ಅಸ್ಮಿತೆ ಅಂತಂದ್ರೆ ನಾವು ಹೆಮ್ಮೆ ಪಡುವಂತಹ ಒಂದು ಮಹಾನ್ ಇತಿಹಾಸ ಇದು. ವೇದ ಕಾಲದಿಂದ ಪ್ರಾರಂಭ ಆಗಿ ರಾಮಾಯಣ, ಮಹಾಭಾರತ, ನಂತರ ಮೌರ್ಯರು, ಚಾಲುಕ್ಯರು, ರಾಷ್ಟ್ರಕೂಟರು, ಬಹಳಷ್ಟು ಜನ ಈ ಥರದ ಅತ್ಯದ್ಭುತ ಸಾಮ್ರಾಜ್ಯವನ್ನು ಕಟ್ಟಿದವರು ಈ ಭಾಗದವರೇ, ನಮ್ಮ ಕನ್ನಡ ನಾಡಿನವರೇ. ಅವರೆಲ್ಲರ ಆ ದಾನ ಧರ್ಮಗಳು, ಅವರು ಮಾಡಿರುವಂತಹ ಆ ಶೌರ್ಯ, ಅವರು ತೋರಿಸಿರುವಂತಹ ಶೌರ್ಯ, ಇದೇ ಒಂದು ನಮ್ಮ ಭಾರತದ ಅಸ್ಮಿತೆ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಇತಿಹಾಸದ ಪುಸ್ತಕದಲ್ಲೂ, ಇವತ್ತು ನಮ್ಮ ದುರಾದೃಷ್ಟ ಅಂದ್ರೆ ಇತಿಹಾಸ ಪುಸ್ತಕದಲ್ಲೂ ಈ ಎಲ್ಲ ವಿಷಯಗಳು ಇಲ್ಲ. ಬ್ರಿಟಿಷರು ಬರೆದಿರೋ ಇತಿಹಾಸ ಪುಸ್ತಕವನ್ನೇ ಇನ್ನೂ ನಾವು ನಮ್ಮ ಮಕ್ಕಳು ಓದ್ತಾ ಇದ್ದಾರೆ. ಆದರೆ ಆ ಅಸ್ಮಿತೆ ಅದು ಎಲ್ಲೂ ಹೋಗೋದಿಲ್ಲ. ನಮ್ಮ ಹಿರಿಯರು ಮಾಡಿಕೊಟ್ಟಿರುವಂತಹ, ಹಿರಿಯರು ತೋರಿರುವಂತಹ ದಾರಿ ಅದು ಬರೀ ಪುಸ್ತಕದಲ್ಲಲ್ಲ, ಇವತ್ತಿಗೂ ನಮ್ಮ ಕೃತಿಯ ಮುಖಾಂತರ ನಾವು ಒಂದು ಕಡೆ ನಮ್ಮ ದೇಶದ ಅಸ್ಮಿತೆಯನ್ನು ಎತ್ತಿ ಹಿಡಿತೀವಿ, ಇನ್ನೊಂದು ಕಡೆ ಆ ಕ್ಷಾತ್ರ ತೇಜ ಇವತ್ತು ಏನು ಬೇಕಾಗಿದೆ, ಇಡೀ ಜಗತ್ತಿಗೆ ಭಾರತ ವಿಶ್ವಗುರು ಆಗಬೇಕು ಅಂತಂದ್ರೆ ಒಂದು ಕಡೆ ನಮ್ಮ ಇಡೀ ಸಮುದಾಯದ ಆ ಉದಾತ್ತ ವಿಚಾರಗಳನ್ನ ಎತ್ತಿ ಹಿಡಿಬೇಕು ಅಂತಂದ್ರೆ ಬೇಕಾಗಿರೋ ಕ್ಷಾತ್ರ ತೇಜವೂ ಬೇಕು. ಆ ಕ್ಷಾತ್ರ ತೇಜ ಬೇಕು ಅಂತಂದ್ರೆ ಸೂಕ್ತ ಸಂದರ್ಭದಲ್ಲಿ ಆ ಸೂಕ್ತ ವ್ಯಕ್ತಿಗೆ ಬೇಕಾಗಿರುವಂತಹ ನೆರವನ್ನು ಕೊಟ್ರೆ ಇದು ಬೀಜ ಹಾಕಿದಂಗೆ. ನಾವು ಒಂದು ಇವತ್ತು ಈ ಮಕ್ಕಳಿಗೆ ಯಾರಿಗೆ ಸಹಾಯ ಮಾಡಿದ್ದೀವಿ, ಖಂಡಿತವಾಗಿಯೂ ನನಗೆ ಗೊತ್ತಿದೆ ಈ ಮಕ್ಕಳು ಇವತ್ತೇ ಔಟ್ ಆಫ್ ಔಟ್ ತಗೊಂಡಿರೋರು ಮುಂದಿನ ಜೀವನದಲ್ಲಿ ವಿಶೇಷ ಸಾಧನೆಯನ್ನು ಮಾಡ್ತಾರೆ. ಆ ಸಾಧನೆಯ ಜೊತೆಗೆ ತಮ್ಮ ನೆರವಿನ ಹಸ್ತವನ್ನು ಬೆಳೆಸೋದಕ್ಕೆ, ನೆರವಿನ ಹಸ್ತವನ್ನು ಚಾಚೋದಕ್ಕೆ ಇಲ್ಲಿ ಒಂದು ಮಾದರಿ ಇದೆ. ಶ್ರೀ ಪ್ರಕಾಶ್ ಶೆಟ್ಟರು ಆ ಮಾದರಿಯನ್ನು ನಿಮಗೆ ತೋರಿಸಿದ್ದಾರೆ. ನಾವು ಸಾಧನೆ ಮಾಡಿದ ಮೇಲೆ ಅಲ್ಲಿಗೆ ಕೂಡೋದಲ್ಲ, ಆದರೆ ಈ ಸಾಧನೆಯ ನನ್ನ ಹಣ ಸಹಾಯವನ್ನು ಮಾಡ್ತೀವಿ ಮತ್ತು ಆ ಚಿಂತನೆಯ ಮುಖಾಂತರನೂ ಈ ಒಂದು ಪ್ರಸಾರವನ್ನ, ಈ ಬೀಜ ಪ್ರಸಾರವನ್ನ ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನ ಅವರ ಕೃತಿಯಿಂದ ಮಾಡಿ ತೋರಿಸಿದ್ದಾರೆ. ನಾನು CSR ಬಗ್ಗೆನೂ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾ ಇರ್ತಾರೆ, ಈ ತರದ ಬಿಗ್ ಕಾರ್ಪೊರೇಟ್ಸ್ಗಳು CSR ಅಂತ ಹೇಳಿ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಯಾವುದು ನಮ್ಮ ಪೂರ್ವಜರು ಶತ ಹಸ್ತಗಳಿಂದ ಸೇರಿಸಿ ಸಹಸ್ರ ಹಸ್ತಗಳಿಂದ ಕೊಡಿ ಅಂತಂದ್ರು, ಆದ್ರೆ ಅದು ಇವತ್ತು CSR ಆಗೇ ಆದ್ರೂ CSR ಮುಖಾಂತರ ಕೊಡ್ತಾ ಇರ್ತಾರೆ. ಆದ್ರೆ ನಾನು ಬಹಳಷ್ಟು ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಎಲ್ಲರಿಗೂ CSR ಮಾಡೋಕ್ಕಾಗಲ್ಲ. CSR ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ಅದನ್ನ ಶ್ರೀ ಪ್ರಕಾಶ್ ಶೆಟ್ಟರು ಅಂತವರು ಸರ್ಕಾರ 2% ಹೇಳಿದ್ರೆ ಅವ್ರು ಇನ್ನೂ ಹೆಚ್ಚು ಪರ್ಸೆಂಟೇಜ್ ಇಂದ ಕೊಡ್ತಾ ಇರ್ಬೋದು. ಆದ್ರೆ ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ನಾವು ವೈಯಕ್ತಿಕವಾಗಿ ಎಲ್ರಿಗೂ ಇವತ್ತು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ನಾವು ಸಮಾಜಕ್ಕೆ ಯಾವ ತರ ಕೊಡ್ಬೋದು, ಅದಕ್ಕೆ ನಾನು PSR ಅಂತ ಹೆಸರು ಹೇಳ್ತಾ ಇರ್ತೀನಿ, ಪರ್ಸನಲ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ನಾವು CSR ಅನ್ನ ಪಡೆದವರು ಅಥವಾ ಸಮಾಜದಿಂದ ಬೇರೆ ಬೇರೆ ರೀತಿಯಿಂದ ನಾವು ಸಹಾಯವನ್ನು ಪಡೆದೇ ಬಂದಿದ್ದೀವಿ ಪ್ರತಿಯೊಬ್ಬರೂ. ಆದರೆ ನಾವು ಪ್ರತಿಯೊಬ್ಬರು ನಮ್ಮದೇ ಆದ PSR ಏನಿರಬಹುದು ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ನಾನು ಸಾಮಾನ್ಯವಾಗಿ ಎಲ್ಲ ಭಾಷಣದಲ್ಲೂ ಹೇಳ್ತಾ ಇರ್ತೀವಿ, ನಮ್ಮ PSR ಎಲ್ಲಿಂದ ಶುರು ಆಗಬೇಕು ಅಂತಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಟೀ ಮಾಡೋಕ್ಕೋ ಕಾಫಿ ಮಾಡೋಕ್ಕೋ ಹಾಲಿನ ಪ್ಯಾಕೆಟ್ ಓಪನ್ ಮಾಡ್ತೀವಿ. ಆ ಹಾಲಿನ ಪ್ಯಾಕೆಟ್ ಇತ್ತು, ಇದನ್ನೇ ಹಾಲಿನ ಪ್ಯಾಕೆಟ್ ಅಂತ ಅನ್ಕೊಳ್ಳಿ. ಇದನ್ನ ಹೀಗೆ ಕತ್ತರಿಸಿಬಿಟ್ರೆ ಆ ಸಣ್ಣ ತುಂಡು ಬೇರ್ಪಡೆ ಆಗ್ಬಿಡ್ತದೆ. ಹೀಗೆ ಕತ್ತರಿಸಿದ್ರೆ ತುಂಡು ಬೇರ್ಪಡೆ ಆಗದೆ ಹಾಲು ಹೊರಗಡೆ ತೆಗಿಬೋದು. ಇದರಲ್ಲಿ ಏನು PSR ಇದೆ ಅಂತ ನೀವು ಯೋಚನೆ ಮಾಡ್ಬೋದು. ಇದರಲ್ಲಿ ಏನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಇದರಲ್ಲಿ ಏನು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಂದ್ರೆ ನೀವು ಈ ಸಂಖ್ಯೆಯನ್ನ ಕೇಳಿದಾಗ ನಿಮಗೆ ಗೊತ್ತಾಗತ್ತೆ. ಇವತ್ತು ನಮ್ಗೆ ಗೊತ್ತಿದೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಹಾಲು ಬರೋದು ಸುಮಾರು ಲಕ್ಷಾಂತರ ಪ್ಯಾಕೆಟ್ಗಳು ಮಾರಾಟ ಆಗತ್ತೆ ಬೇರೆ ಬೇರೆ ಹಾಲಿನ ಡೈರಿಯಿಂದ. ಹೀಗೆ ಕತ್ತರಿಸಿದ್ರೆ ಪ್ರತಿದಿನ ಬಹುಶಃ ಮಂಗಳೂರಿನಲ್ಲೇ ಒಂದು 20 ಲಕ್ಷ ಸಣ್ಣ ತುಂಡುಗಳು ಬೇರ್ಪಡೆ ಆಗತ್ತೆ. ಆ ಸಣ್ಣ ತುಂಡುಗಳು ಅದು ಪ್ಲಾಸ್ಟಿಕ್, ಅದನ್ನ ಸೆಗ್ರಿಗೇಟ್ ಮಾಡೋಕ್ಕಾಗಲ್ಲ. ಸೆಗ್ರಿಗೇಟ್ ಮಾಡೋಕ್ಕಾಗಲ್ಲ ಅಂದ್ರೆ ರೀಸೈಕಲ್ ಮಾಡೋಕ್ಕಾಗಲ್ಲ. ರೀಸೈಕಲ್ ಆಗಲಿಲ್ಲ ಅಂದ್ರೆ ಅದು ನೀರಲ್ಲೋ ಮಣ್ಣಲ್ಲೋ ಸೇರ್ಕೊಂಡು ಕೊನೆಗೆ ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ಎಷ್ಟರ ಮಟ್ಟಿಗೆ ಆಗೋಗ್ಬಿಟ್ಟಿದೆ ಅಂದ್ರೆ ನಾವು ತಿನ್ನುವಂಥ ಎಲ್ಲ ಉಪ್ಪಿನಲ್ಲೂ ಮೈಕ್ರೋ ಪ್ಲಾಸ್ಟಿಕ್ ಇದೆ ಅಂತ ಈಗ ವಿಜ್ಞಾನಿಗಳು ಹೇಳಕ್ ಶುರು ಮಾಡಿದ್ದಾರೆ. ನಾವೇನ್ ಮಾಡಬಹುದು? ಎಲ್ರಿಗೂ ರೀಸೈಕ್ಲಿಂಗ್ ಯೂನಿಟ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡೋಕ್ಕಾಗಲ್ಲ. ಆದ್ರೆ ನಾವು ಮಾಡಬಹುದಾಗಿದ್ದು ಆ ದೊಡ್ಡ ಸಣ್ಣ ತುಂಡನ್ನು ಬೇರ್ಪಡೆ ಮಾಡದೆ ನಾನು ಹೀಗೆ ಕತ್ತರಿಸಿದ್ರೆ ಇಡೀ ಪ್ಲಾಸ್ಟಿಕ್ ಹಾಗೆ ಉಳಿಯುತ್ತೆ. ಅಲ್ಲಿಂದ ಪ್ರಾರಂಭ ಆಗಿ ಸಣ್ಣ ಸಣ್ಣ ವಿಷಯಗಳು, ನಾವು ಹೊರಗಡೆ ಹೋಗುವಾಗ ನನ್ನ ಜೊತೆಗೊಂದು ಬಟ್ಟೆ ಕರ್ಚೀಫ್ ತಗೊಂಡು ಹೋಗ್ತೀನಿ, ಬಹಳಷ್ಟು ಜನ ತಗೊಂಡು ಹೋಗ್ತಾ ಇರ್ತಾರೆ. ನಾವು ಒಂದು ಕಡೆ ಕಾಗದ ಉಳಿಸಿ ಅಂತೀವಿ, ಮರ ಉಳಿಸಿ ಅಂತೀವಿ, ಆದ್ರೆ ಇವತ್ತು ಯಾವ ಸಮಾರಂಭಕ್ಕೆ ಹೋದ್ರೂ ಕಾಗದದ ನ್ಯಾಪ್ಕಿನ್ಗಳು, ಆ ಕಾಗದ ರೀಸೈಕಲ್ ಮಾಡೋಕ್ಕೂ ಆಗಲ್ಲ. ಕಾಗದ ತಯಾರಾಗೋದು ನಮ್ಗೆಲ್ರಿಗೂ ಗೊತ್ತೇ ಇದೆ, ಇವೆಲ್ಲ ವಿಷಯಗಳು ನಮ್ಗೆ ಗೊತ್ತಿರುವಂಥದ್ದೇ. ಆದರೆ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ನಾವು ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ನಾನು ಬೆಂಗಳೂರಿನಿಂದ ಬಂದಿರುವಂಥವ್ರು, ಇಲ್ಲೂ IT park ಆಗೋದಿದೆ. ನಾನು ಇಂಜಿನಿಯರಿಂಗ್ ಶಿಕ್ಷಣ ಮಾಡಿರೋದ್ರಿಂದ ನನ್ನ ಜೊತೆಗಾರೆಲ್ಲ ಇವತ್ತು ಬೇರೆ ಬೇರೆ ಕಂಪನಿಗಳಲ್ಲಿ CEO ಆಗಿದ್ದಾರೆ, CTO ಆಗಿದ್ದಾರೆ. ಅವ್ರಿಗೆಲ್ಲ ನಾನು ಹಾಸ್ಯವಾಗಿ ಹೇಳ್ತಾ ಇರ್ತೀನಿ, ನೀವು ಮೇಲಲ್ಲಿ ದೊಡ್ಡದಾಗಿ ಬರೀತೀರಾ we are paperless office ಅಂತ ಹೇಳಿ 4-5 ಲೈನ್ಗಳನ್ನು ಮೇಲಲ್ಲಿ ಕೆಳಗಡೆ ಬರೀತೀರಾ, ಆದರೆ ನಿಮ್ಮ ಬಾತ್ರೂಮ್ಗೆ ಮತ್ತು ನಿಮ್ಮ ಅಡುಗೆ ಮನೆಗೆ ಹೋದರೆ ಅಲ್ಲಿ ದೊಡ್ಡ ದೊಡ್ಡ ಡಸ್ಟ್ಬಿನ್ ತುಂಬ ಪೇಪರ್ ಯಾಕೆ ಬಿಸಾಕಿರ್ತೀರಾ ಅಂತ. ಇದು ಯಾವ ಪೇಪರ್ಲೆಸ್ ಆಫೀಸ್ ಅಂತ ನನಗೆ ಅರ್ಥ ಆಗಲ್ಲ ಅಂತ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ. ಎಲ್ಲ ಒಂದು ಕಡೆ ನಾವು ಇವತ್ತು ಪ್ರತಿಯೊಬ್ಬರೂ ನಾನೇನಾದರೂ ಸಮಾಜ ಸೇವೆ ಮಾಡಬೇಕು ಅಂತಂದ್ರೆ ನಾನು ಬಳಸುವ ವಸ್ತುವನ್ನ ಬಗ್ಗೆ ಅದು ಹೇಗೆ ತಯಾರಾಗತ್ತೆ ಅನ್ನುವಂಥ ಯೋಚನೆ ಮಾಡಬೇಕಾಗಿದೆ. ಅದು ಶಾಲಾ ಮಟ್ಟದಿಂದ, ಮನೆಯ ಅಡುಗೆ ಮನೆಯಿಂದ ಹಿಡ್ಕೊಂಡು, ಶಾಲಾ ಮಟ್ಟದಿಂದ ಹಿಡ್ಕೊಂಡು ಯೂನಿವರ್ಸಿಟಿಯವರೆಗೆ ನಾನು ಜೀರೋ ಗಾರ್ಬೇಜ್ ಕಿಚನ್ ಅನ್ನುವಂಥ ಒಂದು ಕಲ್ಪನೆಯನ್ನು ನಾವು ಅದಮ್ಯ ಚೇತನದಲ್ಲಿ ತೆಗೆದುಕೊಂಡು ಬಂದ್ವಿ. ನಮ್ಮ ಮನೆಯ ಕಸವನ್ನು ನಾವೇ ಗೊಬ್ಬರ ಮಾಡೋಣ. ಈ ಒಂದು ಗೊಬ್ಬರ ಮಾಡುವಂಥದ್ದು ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ನನಗೆ ಗೊತ್ತಿದೆ, ಬೆಂಗಳೂರಿಗಿಂತ ಮಂಗಳೂರಿನವರು ಬಹಳ ವಿಶೇಷ ಸಾಧನೆ ಈ ಭಾಗದಲ್ಲಾಗಿದೆ. ಇಲ್ಲಷ್ಟೇ ಅಲ್ಲ, ಸುತ್ತಮುತ್ತಲಿನ ಗ್ರಾಮೀಣ ಭಾಗದಲ್ಲೂ ಮಾದರಿ ಕೆಲಸವನ್ನ ಈ ಭಾಗದಿಂದ ಮಾಡ್ತಾ ಇದ್ದೀರಾ.
ಇದು ಮನೆಯಿಂದ ಶುರುವಾಗಿ ಅದು ಶಾಲೆಗಳಲ್ಲೂ ಕಸ ಯಾಕೆ ಹೋಗ್ಬೇಕು, ನಾವು ಮಕ್ಕಳಿಗೆ ಕಸದ ಬುಟ್ಟಿಗೆ ಹಾಕು ಅಂತ ಹೇಳ್ಕೊಡೋದಕ್ಕಿಂತ ಕಸ ತಯಾರು ಮಾಡದೇ ಇರುವಾಗೆ ಇರಿ ಅಂತ ಹೇಳ್ಬಹುದು. ಅಲ್ಲಿಂದ ಪ್ರಾರಂಭ ಮಾಡಿ ಯೂನಿವರ್ಸಿಟಿಯವರು ನಿಮ್ಗೆ ಎಲೆಕ್ಟ್ರಿಸಿಟಿ ಎಲ್ಲಿಂದ ಬರ್ತಾ ಇದೆ, ಒಂದು ಕಡೆ ಏರ್ ಪೊಲ್ಯೂಷನ್ ಬಗ್ಗೆ ಮಾತಾಡ್ತೀವಿ, ಇನ್ನೊಂದು ಕಡೆ ಬಳಸುವಂತ ಎಲೆಕ್ಟ್ರಿಸಿಟಿಯನ್ನ ನಾವೇ ತಯಾರು ಮಾಡ್ಬೋದಾ, ರಿನ್ಯೂಯಬಲ್ ಎನರ್ಜಿಯಿಂದ ಎಲೆಕ್ಟ್ರಿಸಿಟಿ ತಯಾರು ಮಾಡೋಕ್ಕೆ ಸಾಧ್ಯತೆಗಳಿದೆ, ಯೂನಿವರ್ಸಿಟಿಗಳಿಗಂತೂ ಖಂಡಿತ ಮಾಡ್ಬೋದು. ಜೀರೋ ಗಾರ್ಬೇಜ್ ಇಂದ ಪ್ರಾರಂಭ ಮಾಡಿಕೊಂಡು self sustainable with regard to energy, ನೀರು, ಈ ಎಲ್ಲ ವಿಷಯಗಳ ಬಗ್ಗೆ ಅದರ ಬಳಕೆ ಮತ್ತು ಪುನರ್ಬಳಕೆಯ ಬಗ್ಗೆನೂ ಚಿಂತನೆ ಮಾಡೋದ್ರ ಮುಖಾಂತರನೂ ನಾವು ನಮ್ಮ ಒಂದು ಕೊಡುಗೆಯನ್ನು ಕೊಡ್ಬೋದು. ಇದು ಒಂದು ರೀತಿಯ PSR ಆಗ್ಬೋದು. ಈ ಥರದ ನನ್ನ ಜವಾಬ್ದಾರಿ ಏನು, ನಾನೊಬ್ಬ ಸಾಮಾಜಿಕ ವ್ಯಕ್ತಿಯಾಗಿ ನಾನೇನು ಕೊಡ್ಬೋದು, ನಾನು ಸಮಾಜಕ್ಕೆ ಏನು ಕೊಡ್ಬೋದು, ನಾನು ದೇಶಕ್ಕೆ ಏನು ಕೊಡಬಹುದು ಅನ್ನುವಂತಹ ಒಂದು ದೊಡ್ಡ ಚಿಂತನೆಯನ್ನ ಈ ಥರದ ಕಾರ್ಯಕ್ರಮಗಳು, ಈ ಥರದ ವ್ಯಕ್ತಿಗಳು, ಮತ್ತೆ ನಮ್ಮಲ್ಲಿರುವಂತಹ ಆ ಅಸ್ಮಿತೆಯಿಂದ ಬಂದಿರುವಂತಹ ನಮ್ಮ ಹಿರಿಯರು ಹೇಳಿರುವಂತಹ, ನಾವು ಯಾವಾಗಲೂ ಹೇಳ್ತಾ ಬಂದಿದ್ದು ನಾನು ಒಬ್ಬನೇ ಬೆಳಿಬೇಕು ಅಂತ ಅಲ್ಲೇ ಅಲ್ಲ, ಸರ್ವೇ ಜನ ಸುಖಿನೋ ಭವಂತು ಅಂತಲೂ ಹೇಳಿದ್ವಿ. ಇವತ್ತಿನ ಡೆಮೋಕ್ರಸಿ ತರ ಮೆಜಾರಿಟಿ ಮೇಲೂ ನಾವು ಕೆಲಸ ಮಾಡಿಲ್ಲ. ನಮ್ಮ ಹಿರಿಯರು ಮೆಜಾರಿಟಿ ಜನ ಸುಖವಾಗಿರ್ಲಿ ಅಂತ ಹೇಳಿಲ್ಲ, ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು ಅನ್ನುತ್ತ ಹೇಳಿದ್ರು. ನಮ್ಮ ಹಿರಿಯರು ವಸುಧೈವ ಕುಟುಂಬಕಂ ಅಂತ ಹೇಳಿದ್ರು, ಬ್ರದರ್ಸ್ ಅಂಡ್ ಸಿಸ್ಟರ್ಸ್ ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಅವರು ಶಿಕಾಗೋ ಅಲ್ಲಿ ಹೇಳಿದ್ದು ಬರೀ ಬಾಯಿ ಮಾತಿಗಲ್ಲ, ಸಹಜವಾಗಿ ಬಂದಿರೋ ಮಾತದು. ಯಾಕಂದ್ರೆ ನಾವೆಲ್ಲರೂ ನನ್ನ ಅಣ್ಣ ತಮ್ಮಂದರು ಅಂತ ಭಾವಿಸಿದ್ದಕ್ಕೇನೆ ಯಾರೋ ಗೊತ್ತಿಲ್ಲ, ಯಾವುದು ಅದು ಯಾರೇ ಇರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ಯಾವುದೇ ಜಾತಿಯವರು ಇರ್ಬೋದು, ಅವರನ್ನು ನಾನು ಕರೆದು ಅವ್ರಿಗೆ ನಾನು ಹುಡುಕಿ ತೆಗೆದು ಸಹಾಯ ಮಾಡ್ತೀನಿ ಅನ್ನುವಂಥದ್ದು ಆ ವಸುಧೈವ ಕುಟುಂಬಕಂ ಅನ್ನೋ ಮಾತಿನ ಸರಿಯಾದ ಅರ್ಥವನ್ನು ಇವತ್ತು ನಾವು ನೋಡಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು ಇರ್ಬೋದು, ವಸುಧೈವ ಕುಟುಂಬಕಂ ಇರ್ಬೋದು, ಕೊನೆಗೆ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥದ್ದು, ನನ್ನಲ್ಲೇನು ಭಗವಂತ ಇದ್ದಾನೆ ಅದೇ ಭಗವಂತ ಎಲ್ಲರಲ್ಲೂ, ಪ್ರಾಣಿ ಗಿಡ ಪಕ್ಷಿಗಳಲ್ಲೂ ಮನುಷ್ಯರಲ್ಲೂ ಇದ್ದಾರೆ ಅನ್ನುವಂತಹ ಒಂದು ಆ ಅಗಾಧ ಕಲ್ಪನೆಯನ್ನು ನಮ್ಮ ಹಿರಿಯರು ಕೊಟ್ಟಿದ್ದನ್ನ, ಅದು ಬರೀ ಪುಸ್ತಕದ ವಿಷಯ ಅಲ್ಲ, ಬರೀ ಪ್ರವಚನದ ವಿಷಯ ಅಲ್ಲ, ಅದನ್ನ ಹೇಗೆ ಜಾರಿಯಲ್ಲಿ ಇವತ್ತಿನ ಸ್ಥಿತಿಯಲ್ಲಿ ತರಬಹುದು ಅನ್ನೋದನ್ನ ಇವತ್ತಿನ ಈ ನೆರವು ಕಾರ್ಯಕ್ರಮ ತೋರಿಸಿದೆ. ಇಂಥ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಪ್ರಕಾಶ್ ಶೆಟ್ಟಿ ದಂಪತಿಗಳಿಗೆ ಮತ್ತು ಎಲ್ಲ ಆಯೋಜಕರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.